ಕಸ ಮುಸ್ರಿ ಮಾರಾಕ್ ಬರೋ ಹುಡುಗಿ ನೀಲಿ ಮೊದಲ ಗಗ್ರಿ ಹಾಕೊಂಡ್ ಬರ್ತಿಳು, ಈಗ ಸೀರೆ ಉಡಾಕತ್ತಾಳಲ್ಲ ಅಂತೀನಿ. ಅಲ್ರಿ, ಮೊದಲು ತನ್ನ ಕೆಲಸ ತಾ ಮುಗಿಸ್ಕೊಂಡು ನೋಡು ನೋಡ್ಲಾರ್ದ ಗಪ್ಪನೆ ಕಡಿಗಾಗಿ ಹೋಗ್ಬಿಡ್ತಿದ್ದಳು. ಈಗ ಮುಸ್ರಿ ತಿಕ್ಕು ಮುಂದ ಒಂದು ನಮೂನಿ ನೋಡ್ಕೋತ ತಿಕ್ಕತಾಳ್ರಿ. ಅಲ್ರಿ, ಅದೇನೋ ಅಂತಾರಲ್ರಿ, ಮೊನ್ನೆ ಮಂಗಳವಾರ ದಿವಸ ಮನಿ ಸಾರ್ಸಾಕ ಕೈಯೆಲ್ಲ ಹೆಂಡಿ ಮಾಡ್ಕೊಂಡು ನನ್ನ ಕೈಯಿಂದ ನೀರು ಹಾಕಿಸ್ಕೊಂಡಳು. ಮೊನ್ನೆ ಕೆಸರಾಗ ಕಾಲು ಜಾರ್ ನನ್ನ ಮ್ಯಾಗ ಕೈ ಉರ್ದಳ್ರಿ. ಏನು ಕೈ ರೀ ಅವು, ಎಷ್ಟು ಮೆತ್ತಗ ಅಂತೀನಿ. ಆ ಮೆತ್ತನ ಕೈ ಬಂದು ನನ್ನ ಕೈಯಾಗ ಯಾವಾಗ ಸಿಗ್ತಾವ ಅಂತೀನಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
ಗೋಲು ಗೋಲು ಚಮಡವರ,
ಬಿಡ ಬೇಡ, ಕರಿಬೇಕು ಇವತ್ತ.
ಗೋಲು ಗೋಲು ಚಮಡವರ ದಾಂಡಿ ಕಸ ಗಾಸತೆ, ಬಗ ಬಗ ಅಗ ಸಖಿ ಕಸ ಬುಗು ಬುಗು ವಾಜತೆ, ಬಗ ಬಗ ಅಗ ಸಖಿ ಕಸ ಬುಗು ಬುಗು ವಾಜತೆ, ಬಗ ಬಗ ಅಗ ಸಖಿ ಕಸ ಬುಗು ಬುಗು ವಾಜತೆ, ಗೋಲು ಗೋಲು ಚಮಡವರ, ಗೋಲು ಗೋಲು ಚಮಡವರ ದಾಂಡಿ ಕಸ ಗಾಸತೆ.
ಬಿಡ. ಕಮಾವ ಜಾಯ್ಲ ಉಸಿರು ಜಾಯ್ಲ, ಕಾಮಾವ ಜಾಯ್ಲ ಉಸಿರು ಜಾಯ್ಲ, ಬಗತೈ ರಿಕ್ಷಾವಾಲ ವಾಟ ಮಸ್ತ್ ಬಗತೈ ರಿಕ್ಷಾವಾಲ, ಬಗತೈ ರಿಕ್ಷಾವಾಲ ವಾಟ ಮಸ್ತ್ ಬಗತೈ ರಿಕ್ಷಾವಾಲ. ಪ್ರೀತಿಯ ಪಾರು ಉಳ್ಸಿದಿದಾರು, ಪ್ರೀತಿಯ ಪಾರು ಉಳ್ಸಿದಿದಾರು, ನೀ ನನ್ನ ಸೋದರ ಮಾಮ, ನೀ ನನ್ನ ಸೋದರ ಮಾವ, ನೀ ನನ್ನ ಸೋದರ ಮಾವ, ನೀ ನನ್ನ ಸೋದರ ಮಾವ.
ಈಗ ಬೇರೆ ಸ್ಟೆಪ್ಪಿಗೆ ಹೋಗ್ತೀನಿ ಮಗತ್ತ.
ಎಲ್ಲ ನಿಂದ ಮತ್ ಅದೇ ಬಿಟ್ಟೈತಿ ಈಗ ಬೆಳಗ.
ರೇ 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 ರೇ. ರೇ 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 ರೇ. ಸ್ಥಳವಲ್ಲ ತಗಿ ನಿನ್ನ ತಂಬೂರಿನ, ಬರದೆ ಬಾರಿಸದಿರು ತಂಬೂರಿ, ನರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ, ನರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
ಸಾಕ್ ಬಿಡ್ರಿ, ಒಳಗಿನವ್ರು ಬಂದ್ ಹೊಡಿತಾರೆ ಈಗ ಮೊದ್ಲ ಟೈಮ್ ನಮಗ. ಯಾಕ್ರಿ ದಾರಿ ಮೇಲೆ ಒಬ್ಬರ ವಿಚಾರ ಮಾಡ್ಕೊತಿದ್ದೀರಲ್ಲ, ಅಂತ ವಿಚಾರ ತಲೆ ಕೆಡ್ಸ್ಕೊಂತದ.
ಅಲ್ಲ ನೀಲ, ನನ್ನ ವಿಚಾರ ತಲೆ ಕೆಡಿಸಿಕೊಳ್ಳೋದು ಅಂತ ಆಯ್ತು ನೋಡಪ್ಪ.
ಆ ಹೌದಾ? ಅಂತ ವಿಷಯ ಏನೈತ್ರಿ ಅದು? ಒಬ್ಬರ ವಿಚಾರ ಮಾಡುವಂತದ್ದು ಮತ್ತೊಬ್ರಿಗೆ ಹೇಳುದೈತೆ ಇಲ್ಲ? ಹೌದು, ನಿಮ್ಮ ವಿಚಾರ ಏನ್ ಎಂಚಲೈತೋ ಮೀಸಲಾಯ್ತೋ?
ಏ ನೀಲ, ಅಲ್ಲ ಮೊದಲ ನೀನು ಏನೋ ಮಾತಾಡ್ತಿದ್ದಿದ್ದಿಲ್ಲ, ಈಗ ಎಷ್ಟು ಮಾತಾಡಕತ್ತೀಯಲ್ಲ ಅಂತೀನಿ. ಅಲ್ಲ, ಈ ಪದ ಬಳಕೆ ಮಾಡಿದಲ್ಲ ಎಂಜಲ ಮೀಸಲ, ಅದು ನನಗ ಅರ್ಥ ಆಗ್ಲಿಲ್ಲ ನೋಡಿ ನೀಲ.
ಅಯ್ಯ ಹಂಗಲ್ರಿ, ದಾರಿ ಮೇಲೆ ಒಬ್ಬರಂತ ವಿಚಾರ ಮಾಡಕತ್ತಿರಲ್ಲ, ಅದಕ್ಕೆ ಕೇಳಿದೆ ನಿಮ್ಮ ಮಾತಿನ ಎಂಜಲೋ ಮೀಸಲು ಅಂತ. ನೋಡ್ರಿ, ಮೀಸಲಂದ್ರ ನಿಮ್ ಮಾತು ಯಾರ ಮುಂದೆ ಹೇಳಾರ್ದಂತದು, ಇನ್ನು ಎಂಜಲಂದ್ರ ನಿಮ್ ಹೊಟ್ಟೆನ ಗುಟ್ಟ ಎಲ್ಲಾರ ಮುಂದೆ ಹೇಳುವಂತದ್ದು. ಈಗ ತಿಳಿತಿಲ್ಲ ನಿಮ್ ಮಾತು ತಲೆಗೆ.
ಏ ಹಿಂಗಿದು ಏ ನೀಲ, ನಿನ್ನ ವಿಚಾರದಾಗ ನಂದು ಎಂಜಲ ಕೈ ನೋಡು.
ಆ
ಯಾಕಂದ್ರ
ಹ್ಮ್
ಅಡಿಗೆ ಆದ ಬಳಿಕ ಪೂಜಾ ಪುನಸ್ಕಾರ ದೇವ್ರ ಪೂಜಾ ಅಂತ ಹೇಳಿ ಅದು ಕುಂದ್ರದಂದ್ರ ಅದು ಮೀಸಲ್ ಕೈ ಇದ್ದಂಗ. ಅಡಿಗೆ ಆದಿಂದ ತಗೊಂಡು ಉಳ್ಳಕ್ ಶುರು ಮಾಡೋದು ಇದು ನಂದು ಎಂಜಲ ಕೈ ನೋಡ.
ಇದೇನ್ ನಿಮ್ ಕೈಯಾಗ ಈ ಗೆರೆ ಐತಲ್ಲ? ಯಪ್ಪ, ಈ ಗೆರೆ ಇದ್ದಾವ ಜೀವನದಾಗ ಕೀರ್ತಿವಂತನಾಗೆ ಬಾಳಂಗಿಲ್ಲ ಅಂತ.
ಏ ಏ ಹುಚ್ಚ ಹುಡುಗಿ, ದೊಡ್ಡ ಕೀರ್ತಿ ತಂದು ಏನ್ ಮಾಡೋದೈತಿ?
ಯಾಕ?
ಮನುಷ್ಯಾಗ ಮನ್ಸಿಗೆ ಶಾಂತ ಆಗುವಂಗ ಒಂದು ಕೆಲಸ ಆದ್ರೆ ಸಾಕಲ್ಲ.
ಎಷ್ಟು ಶಾಂತ ಆಗ್ಬೇಕು ನೋಡ್ರಿ ಇವ ಮುಂಜಾನೆ 3:30 ಸುಮಾರು. ಹೋಗ್ಲಿ ಬಿಡ್ರಿ, ನಿಮ್ ವಿಚಾರ ಅಂತ ಏನಂತ ಹೇಳಲ್ಲ, ನಾವು ಕೇಳ್ತೀವಿ.
ಏ ಅದು ಹೇಳೋ ವಿಚಾರ ಅಲ್ಲ ಬಿಡ ಅನಿಲ, ನಿನ್ನ ಮುಂದೆ ಹೇಳೋ ವಿಚಾರ ಅಲ್ಲ ಅದು.
ನೀವೇನ್ರಿ ನಿಮ್ ಹೊಟ್ಟೆಗಿನ ಮಾತು ನಾವು ಸ್ವಲ್ಪ ಕೇಳ್ಬೇಕಾದ್ರೆ ಹೇಳಕ ಹೊಲ್ರ ಅಂತೀರಲ್ಲ. ಅಯ್ಯ ಹೇಳ್ರಿ, ಹಂಗ್ಯಾಕ್ ಮಾಡಾಕತ್ತೀರಿ? ನಾವು ಕೇಳ್ತೀವಿ. ಗಂಡ ಮಕ್ಕಳ ಹತ್ರ ಧೈರ್ಯ ಇರ್ಬೇಕು, ಅಂಜಬಾರ್ದು ಹಿಂಗೆಲ್ಲ.
ಹೌದೇ ನೀಲ?
ಅಲ್ಲ, ಗಂಡು ಮಕ್ಕಳ ಬಲ್ಯಕ್ ಧೈರ್ಯ ಇರ್ಬೇಕು ಅನ್ನೋದು ಚಲೋ ಐತಿ, ಆದ್ರ ಮಾಡುವುದು ಹೆಂಗ ಅಂತೀನಿ ಧೈರ್ಯನ.
ಅಯ್ಯೋ, ಧೈರ್ಯ ಮಾಡಕ ಬರೋಲ್ದಿದ್ರ ಹಣೆ ಬರಕೇನ್ ಮುಂದಿನ ಏನ್ ಮಾಡ್ತೈತೇನೆ ಯಾರಿಗ್ ಗೊತ್ತ.
ಏ ಹುಚ್ಚಿ, ಮುಂದಿನ ಮಾಡೋದನ್ನ ಕಲ್ಸ್ಬೇಡ ನೀ, ಮುಂದಿನ ಎಲ್ಲ ಮಾಡೇ ಬಿಟ್ಟು ಬಂದಿನ ಇಲ್ಲಿ.
ಒಟ್ಟು ಮಾಡವ್ರ. ಸರಿ ರೀ, ಮನೆಗ್ ಹೋಗ್ತೀನಿ, ಮನೆ ಕೆಲ್ಸ ಅದಾವ.
ನೀ ಹೇಳೋದಕ್ಕಿಂತ 10 ಪಟ್ಟು ಮುಂದೆ ಇದ್ದೀನಿ, ಹಿಂದೇನಿಲ್ಲ.
ಹೌದಾ? ಆ ನಮ್ನಿ ಊರ
ಹೊರಗೆ ಬಿದ್ದ ಇದು ಹೊಟ್ಟೆ ನಿಂದ್ರಂಗಿಲ್ಲ.
ಅಲ್ಲ, ಗೊತ್ತಾಯ್ತು ಬಿಡು, ಹೊರಗ್ ಬಿದ್ರು ಹುರಿದ್ ಬಿದ್ದನ ನೀವು ಅಂತೇಳಿ.
ಯಾ ಚೌಕಟ್ನಾಗ ಇದ್ದೀನಿ ಆ ಚೌಕಟ್ನಾಗ ಹೊಂಟ್ರೆ ನಿಂದಿರ್ಬೇಕು, ಇರ್ಲಿಕ್ಕಂದ್ರೆ ಯಾವ್ರಿಗೂ ಕೇಳಂಗಿಲ್ಲ.
ಹಾ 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 ಹಾ, ಹೌದೌದು. ಯಪ್ಪ, ನಿನ್ ಜೊತೆ ಬೆಳತ ನಿಂತು ಮಾತಾಡಕ್ ಆಗಲ್ಲ ನನಗ, ಮನ್ಯಾಗ ಕೆಲ್ಸ ಬಾಳ ಅದಾವ. ಅದೇನಂತ ನಿಮ್ ಜೊತೆ ಮಾತಾಡಕ್ ನಿಂತ್ರ ಕೈಗೂ ಬರಂಗಿಲ್ಲ, ಬಾಯಿಗೂ ಬರಂಗಿಲ್ಲ.
ಏ ಹುಚ್ಚ ಹುಡುಗಿ, ಅಲ್ಲ ಹಿಂಗ ಹೆಂಗ ನೀ ನಿಂತಿದ್ದ ಅಂತೇಳಿ ನಾನು ನಿಂತೀನಿ?
ಆ
ಅಲ್ಲ, ನೀನೇ ನಿಂದಿರ್ಲಿಕ್ಕೆ ನಾನು ನಿಂದಿರ್ತಿದ್ದೇನು? ಅಲ್ಲ ನೀಲ, ಹೊಲ್ದಾಗ ಯಾವ ಹಕ್ಕಿ ಪಕ್ಷಿಗಳು ಹಾಡ್ಕೋತ ಕುಣ್ಕೋತ ಇರ್ತಾವ. ಅಲ್ಲ, ನವಿಲ ಅಂತ ನವಿಲ ಹಾಡ್ತದ, ಕೋಗಿಲ ಅಂತ ಕೋಗಿಲ.
ನವಿಲ್ ಹಾಡ್ತದ?
ಅದೇ ಕೇಳಕ್ಕೆ ನಿಂದ್ರಿಸಿನಿ ಮತ್ತೆ ನೋಡುವ.
ಯಪ್ಪ, ಏನ್ ಹೇಳ್ಕೊಡಕೈತೆ ಯಪ್ಪ ಬುಕ್ಕಿನಾಗ.
ನವಿಲು ಕುಣಿತದ, ಕೋಗಿಲ್ ಹಾಡ್ತದ, ಬಳುವ ಅಂತ ಬಳುವ ತನ್ನಿಂದ ತಾನೇ ಕೂಂಕೋಂತಿರ್ತದ ನೋಡ ನೀನು.
ನೀವೇನ್ರಿ ಹಕ್ಕಿ ಪಕ್ಕಿ ಹಾಡ್ತಾವ ಕುಣಿತಾವ, ಏ ಏನ್ರಿ ಹೇಳೋರ್ ನೀವು?
ಅಲ್ಲ, ನೀನ್ ನೋಡಿಲ್ಲ ಏನು?
ಇಲ್ಲ. ಹಾ, ಗೊತ್ತಾಯ್ತು ಬಿಡ್ರಿ, ನೀವು ಅಲ್ಲಿಗೆ ಹೋಗಿರೋದು ಗೊತ್ತಾಯ್ತು ನನಗ. ಆಹಾ, ನವಿಲ ಕುಣಿತೈತಿ, ಕೋಗಿಲ್ ಹಾಡ್ತೈತಿ, ಬಳು ಕೂಗ್ತೈತಿ. ನೀವು ಒಂದ್ ಕೂಗೇ ಬಿಡ್ರಲ್ಲ ಹಂಗ.
ಏನು ಬಳುವಿನ ಪದ?
ಆ
ಏ ಹುಚ್ಚಿ, ಅದು ಬಳುವು ಕೂಗುತ್ತದ, ಅದಕ್ಕೊಂದು ಪ್ರಾಸಾಗಿ ತೋರ್ತದ ನೋಡ ಹಾಡ.
ಅಯ್ಯ, ನೀವು ಅದ ಬಳಿನ ಪದನ ಹಾಡ್ ಬಿಡ್ರಿ ಈಗ, ಹಾಡಂಗ.
ಹಾಡ್ಲಂಗಾರ ಗುಕ್ಕು ಗು ಗುಳ್ಬೂಟಿ ಎಲ್ಲಿಟ್ಟಿ ಹಳದಾಗೀಟ ಹಳ್ಳ ಬಂತು ಹರ್ಕೊಂಡ್ ಹೋಯ್ತು ಹರ್ಕೊಂಡ್ ಹೋಯ್ತು.
ಯಪ್ಪ, ಬಾರಿ ಹಾಡಕತ್ರಿ ಸುಭಾಷ್ ಮಾಸ್ತರ್. ನಿಮ್ ಕಣ್ಣ ಕಣ್ಣಿಟ್ ನೋಡಕತ್ ಬಿಟ್ಟ, ಏನ್ ಮಾಡಕತ್ತ ನೀವು ಅಂತೇಳಿ.
ನಾವ್ ಮಾಡೋ ಕೆಲಸದ ಅಂತವ.
ಏ, ಏಸ್ ಮಂದಿ ಮಾಸ್ತರ್ ಕುಂದ್ರಿಸಿರಿ, ಅವ್ರಿಗೆ ಏನ್ ಕೆಲಸ ಕೊಡ್ರಿ ಸ್ವಲ್ಪ. ಬಾರಿ ಬಿಡ್ರಿ ನಿಮ್ದು ಹಾಡು. ನಾಳೆ ಮುಂಜಾನೆ ಹೊಲಕ್ ಹೋಗಿ ಆ ಬಳಕ್ ಹೋಗೋ ಮುಂದ್ ಕೇಳಿ ನಿಮ್ ಪದ ಸೂರ್ಯಾಗೈತಿ, ಕೇಳ್ತೀನಿ.
ಹಾ ಹಾ ಹೌದಲ್ಲ, ನಾಳೆಗೆ ಹೋಗಿ ಕೇಳು, ಅದು ಸೂಟ್ ಆಗ್ತದೆ ಇಲ್ಲಿ ನೋಡು.
ಹಾ, ಕೇಳ್ತೀನಿ.
ಅಲ್ಲ ನೀಲ, ಆ ಬಳುವಿನ ಪದ ನನ್ನ ಬಾಯಿಂದ ಹಾಡಿಸಿ ನೀ ಹಂಗೆ ಹೋಗಕ್ಕೇನು? ನಿನ್ನ ಬಾಯಿಂದ ಒಂದು ಪದ ಹಾಡು ನೋಡೋನು, ನಾನು ಕುಂದಿರ್ತದ ನೋಡ್ತೀನಿ.
ಹೋಗ್ರಪ್ಪ, ನಾಚಿ ಬರಕತ್ತೈತಿ, ಹೋಗ್ರಿ.
ಏ ಏ ಹುಚ್ಚ ಹುಡುಗಿ, ಮನುಷ್ಯನ ಬಲ್ಯಕ್ ಧೈರ್ಯ ಇರ್ಬೇಕಂತ ನೀನೇ ಹೇಳಿ ಅಲ್ಲ ಮತ್ತ?
ಅಯ್ಯ, ಅದು ಗಂಡಸ್ರ ಕಡೆ ಇರ್ಬೇಕು, ಹೆಂಗಸ್ರ ಕಡೆ ಅಲ್ಲ.
ಈಗ ನಾ ಹೇಳ್ತೀನಿ ಹೆಂಗಸರ ಬಲ್ಯಕ್ ಧೈರ್ಯ ಇರ್ಬೇಕು ಅಂತ ಹೇಳಿ.
ನಾವ್ ಅಲ್ಪ ಮನೆಗೆ ಹೋಗ್ತೀನಿ ನಾನು.
ಮನೆಗೆ ಹೋದ್ರೆ ಬಿಡೋ ಪೈಕಿ ಇದೀವಿ ನನ್ನ ಮಗನ,
ಅಲ್ಲ, ನೀವು ಅದಕ್ಕ ಪಟ್ಟಿ ಕೊಟ್ಟಿ ಅಂತ ಗೊತ್ತಾಗೈತ್ ನಂಗೆ.
ನಾ ಅಲ್ಲಿಗೆ ಬರುವ.
ಈಗೇನ ಪದ ಹಾಡೋದ?
ಹುಡುಗಿ ಬಾಳ ಚುರುಕ, ಮಾಡ್ತಾಳ ಮುರುಕ. ಹುಡುಗಿ ಬಾಳ ಚುರುಕ, ಮಾಡ್ತಾಳ ಮುರುಕ. ಪ್ರೀತಿ ಮುತ್ತು ಕೊಟ್ಟರೆ ನಂಗೆ ಸಾಕ. ನೀ ಬಾಬಾ ಬಾಬಾ, ನೀ ಬಾಬಾ ಬಾಬಾ, ನೀ ಬಾಬಾ ಬಾಬಾ ಬಾರೆ ಹುಡುಗಿ ಕೊಡುತ್ತೀನಿ ಬಂಗಾರ ಪದಕ. ನೀ ಬಾಬಾ ಬಾಬಾ ಬಾರೆ ಹುಡುಗಿ ಕೊಡುತ್ತೀನಿ ಬಂಗಾರ ಜುಮಕ.
ಬಾರೋ ಬಾಬಾ ಬಾಬಾ, ಬಾರೆ ಬಾಬಾ ಬಾಬಾ ಬಾರೆ ಹುಡುಗಿ ಕೊಡುವೆ ತುಂಗಾರ ಜುಮಕ. ಬಾರೆ ಬಾಬಾ ಬಾಬಾ ಬಾರೆ ಹುಡುಗಿ ಬಂಗಾರ ಕೊಡುವೆ ಜುಮಕ.
ನಡುವೈತಿ ಸಣ್ಣ ನಿಂಬಿಯ ಬಣ್ಣ, ಹೊಡಿಬೇಡ ಕಣ್ಣ ನೋಡಿ ಜೀವ ಸಣ್ಣ.
ಸಣ್ಣ ನಿಂಬಿಯ ಹಣ್ಣ ನೋಡಿ ಜೀವ ಸಣ್ಣ. ಯಾಕೆ ನನ್ನ ಕಾಣಿ ಬಾರಿ ನೋಟ ನೋಡಿ, ಯಾಕೆ ನನ್ನ ಕಾಣಿ ಬಾರಿ ನೋಟ ನೋಡಿ. ಹುಡುಗಿ ಬಾಳ ತುರುಕ, ಮಾಡ್ತಾಳ ಮುರುಕ. ಹುಡುಗಿ ಬಾಳ ತುರುಕ, ಮಾಡ್ತಾಳ ಮುರುಕ. ಪ್ರೀತಿ ಮಾಡ ಕೊಟ್ರೆ ನಿಂಗೆ ಸಾಕ. ಅರೆ ಬಾಬಾ ಬಾಬಾ, ಅರೆ ಬಾಬಾ ಬಾಬಾ, ಬಾರೆ ಬಾಬಾ ಬಾಬಾ ಬಾರೆ ಹುಡುಗಿ ಬರ್ತದೆ ಬಂಗಾರ ಜುಮಕ. ಅರೆ ಬಾಬಾ ಬಾಬಾ ಬಾರೆ ಹುಡುಗಿ ಬರ್ತದೆ ಬಂಗಾರ ಜುಮಕ. ಬಾಬಾ ಬಾಬಾ ಬಾರೆ ಹುಡುಗಿ.
No disco, only. No disco.
ನೀರು
Very different.
ಅಲ್ಲ, ನೀರ್ ಬೇಡ, ನೀರು.
ನೀರ ನೀರ್ ಈಗ ಬೇಡ, ಇನ್ನ ಎರಡು ಸಲ ಬಂದಕ್ರ ಕೊಡ್ತಾನೆ ಹಳದ ನೀರ. ನಾನು ಹೊಳೆ ನೀರು ಕುಡಿದು ಯಾವ್ದ ಮತ್ತೆ ಮಾಡಿ ಬರ್ಬೇಕು ನೀ.
ನಮ್ ಬಾಳೋಣ.